ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ ಶೇರ್ ಮಾಡ್ತಾಯಿದ್ದೀನಿ. ಶನಿವಾರ ಸ್ವಲ್ಪ ದೋಸೆ ಹಿಟ್ಟು ಉಳ್ಕೊಂಡಿತ್ತು, ಅದಕ್ಕೆ ಈರುಳ್ಳಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ಎಲ್ಲನೂ ಹೆಚ್ಚಾಕ್ಬಿಟ್ಟು ದೋಸೆ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಚಟ್ನಿ ಮಾಡ್ತಾಯಿದ್ದೀನಿ, ಬೇರೆ ಏನೂ ಮಾಡ್ತಾಯಿಲ್ಲ. ಶನಿವಾರ ಇವತ್ತು ಗ್ರಹಣ ಬೇರೆ ಅಲ್ವಾ, ಇನ್ನು ಮಧ್ಯಾಹ್ನಕ್ಕೆ ಬೇರೆ ಏನಾದ್ರು ಬಿಸಿ ಬಿಸಿಯಾಗಿ ಸ್ವಲ್ಪ ಮಾಡೋಣ ಸಾಂಬಾರು ಅಂದ್ರೂ ಗ್ರಹಣದ ಟೈಮಲ್ಲಿ ಊಟ ಮಾಡೋ ಹಂಗಿಲ್ಲ, ಆಮೇಲೆ ಆ ಗ್ರಹಣ ಟೈಮಲ್ಲಿ ಮಾಡಿರೋ ಅಡುಗೆನೂ ಸಹ ತಿನ್ನೋ ಹಂಗಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಸಿಂಪಲಾಗಿ ಇವಾಗ ದೋಸೆ ಮಧ್ಯಾಹ್ನಕ್ಕೆ ಏನಾದರೂ ಒಂಚೂರು 1 ಗಂಟೆ ಒಳಗಡೆ ಊಟ ಮಾಡ್ಕೊಂಡ್ಬಿಡಬೇಕು. ಗ್ರಹಣ ಹಿಡಿಯೋದು 1 ಅವರ್ ಮುಂಚಿತವಾಗಿ ಅಂದ್ಬಿಟ್ಟು ಸಿಂಪಲಾಗಿ ಅನ್ನ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಸರ್ವೇ ಸಾಮಾನ್ಯವಾಗಿ ನಂಬಿಕೆ ಕಡಿಮೆ. ಸಂಪೂರ್ಣವಾಗಿ ನಾವು ಶಾಸ್ತ್ರಬದ್ಧವಾಗಿ ಗ್ರಹಣದ ಬಗ್ಗೆ ಆಚರಣೆ ಮಾಡಲಿಲ್ಲ ಅಂದ್ರೂ ನಮ್ಮವ್ವ ಹೇಳ್ಕೊಟ್ಟಿರೋ ಹಂಗೆ ನಮ್ಮ ಮನಸ್ಸು ಸಮಾಧಾನ ಆಗೋಂಗೆ ಮಾಡ್ಕೊಳ್ತೀನಿ ನಾನು ಅಷ್ಟೇ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಶನಿವಾರ ಗ್ರಹಣ ಟೈಮಲ್ಲಿ ತುಂಬಾ ಕೆಲಸಗಳಿರುತ್ತೆ. ಏನಾದರೂ ಮಾಡಿ ಅವತ್ತು ರಜಾ ಹಾಕಲೇಬೇಕು ಅಂತ ಡಿಸೈಡ್ ಮಾಡಿ ರಜಾ ಹಾಕಿದ್ದೀನಿ. ಆ ರಜಾ ಹಾಕ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ. ಗ್ರಹಣ ಟೈಮಲ್ಲಿ ಕೆಲವೊಂದು ಪೂಜೆ ಪುನಸ್ಕಾರಗಳು ಎಲ್ಲ ಇರುತ್ತೆ. ಗ್ರಹಣ ಹಿಡಿದಾಗ ಒಂದ್ಸಲ ಸ್ನಾನ, ಗ್ರಹಣದ ಮಧ್ಯಂತರದಲ್ಲಿ ಒಂಥರ ಒಂದು ಸ್ನಾನ, ಗ್ರಹಣ ಮುಗಿದಾಗ ಒಂದು ಸ್ನಾನ, 3 ಸ್ನಾನವನ್ನು ಮಾಡಿ ಪೂಜೆ ಮಾಡ್ತಕ್ಕಂಥದ್ದು. ಕೆಲವೊಂದುಗಳನ್ನು ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನಾನು ಮೊಬೈಲ್ ಹಿಡ್ಕೊಂಡಾಗ ಕೆಲವೊಂದು ಪೂಜೆಗಳು ಮರ್ತೇ ಹೋಗಿರುತ್ತೆ. ಇದೇ ಥರ ತುಂಬ ಸಲ ಆಗಿದೆ ನನಗೆ. ಅದಕ್ಕೋಸ್ಕರ ಎಷ್ಟೋ ಸಲ ನಾನು ಬಾಯಿಂದ ನಿಮಗೆ ಹೇಳಿರ್ತೀನಿ, ಈ ಥರ ಪೂಜೆ ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ, ಖಂಡಿತ ಮಾಡಿ ಅಂತಂತ. ದಯವಿಟ್ಟು ನೀವು ಮಾಡಿ ತೋರಿಸಿ ಅಂತ ನೀವು ಹೇಳ್ತೀರಾ. ಕೆಲವೊಂದು ಪೂಜೆಗಳನ್ನು ನಾನು ಮಾಡುವಾಗ ಮಾತ್ರ ತೋರಿಸ್ಬೇಕು. ವಿಡಿಯೋಗೋಸ್ಕರ ನಾನು ಏನಾದರೂ ಆ ಪೂಜೆಗಳನ್ನು ಮಾಡೋದೇ ಆದರೆ ಅದರಿಂದ ದೋಷ ಮತ್ತು ಅದರಿಂದ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ ನಾನು. ಆ ಕಾರಣಕ್ಕೋಸ್ಕರ ಕೆಲವೊಂದನ್ನು ನಾನು ಬಾಯಲ್ಲೇ ಹೇಳ್ತೀನಿ, ಈ ಥರ ಮಾಡ್ತೀನಿ, ಇಂಥ ದಿನವೇ ಮಾಡ್ತೀನಿ ಅಂತಂತ. ಖಂಡಿತ ಬೇಜಾರು ಮಾಡ್ಕೋಬೇಡಿ. ಏಕೆಂದರೆ ಗ್ರಹಣ ಟೈಮಲ್ಲಿ ಕೆಲವೊಂದು ಜಪಗಳಿರುತ್ತೆ, ಕೆಲವೊಂದು ಮಂತ್ರ ಪಠಣ ಮಾಡೋದಿರುತ್ತೆ. ಆ ಟೈಮಲ್ಲಿ ನನಗೆ ಯಾರೂ ನಮ್ಮ ಮನೇಲಿ ಮನೆಯವರೇ ಆಗಲಿ ಮಕ್ಕಳೇ ಆಗಲಿ ಯಾರೂ ತೊಂದರೆ ಕೊಡೋದಿಲ್ಲ. ಮೊಬೈಲು ಸಹ ಸೈಲೆಂಟ್ ಮಾಡಿಟ್ಟಿರ್ತೀವಿ, ಯಾರು ಫೋನ್ ಬಂದರೂ ರಿಸೀವ್ ಮಾಡೋದಿಲ್ಲ. ಏಕೆಂದರೆ ಅದರ ಅನುಭವನ ನಾನು ಪಡೆದಿದ್ದೀನಿ. ನನ್ನ ಗುರುಗಳು ಹೇಳಿದ ಮೇಲೆ ಅದರ ಅನುಭವನ ನಾನು ಪಡೆದಿದ್ದೀನಿ. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮೊನ್ನೆ ವಿಡಿಯೋ ನಾನು ಮಾಡಿದೆ. ಖಂಡಿತವಾಗ್ಲೂ ಅದರಿಂದ ಏನಾದ್ರೂ ಏನಂತಂದರೆ ಮೂಢನಂಬಿಕೆ, ಇನ್ನು ಯಾವ ಕಾಲದಲ್ಲಿದ್ದೀರಾ ಅಂತ ಏನಾದ್ರು ನಿಮ್ಮ ಮನಸ್ಸನ್ನು ನೋವು ಮಾಡ್ಕೊ ಕಮೆಂಟ್ ಮಾಡಿರೋರು ಇದ್ದೀರಾ.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮೂಢನಂಬಿಕೆ ಅಂದರೆ ಖಂಡಿತ ಬಿಟ್ಟಾಕ್ಬಿಡಿ. ಪಾಠ ಅನ್ನೋದನ್ನು ನಾವು ಕಲ್ಸೋಕ್ಕಾಗೋದಿಲ್ಲ ನಿಮಗೆ. ಭಗವಂತ ಅನ್ನೋನು ಒಂದಲ್ಲ ಒಂದು ಟೈಮ್ ಕಲಿಸಿದಾಗ ನಮ್ಮ ಮಾತುಗಳು ನೆನಪಾಗುತ್ತೆ ನಿಮಗೆ ಕಷ್ಟ ಬಂದಾಗ, ಆಯಿತಾ? ಹಾಗೇ ಸ್ವಲ್ಪ ಹಬ್ಬಕ್ಕೆ ಅಂತಂದ್ಬಿಟ್ಟು ಸ್ವಲ್ಪ ರೇಷನ್ನು ಮತ್ತು ತರಕಾರಿ ಎಲ್ಲ ತೊಗೊಂಡಿದ್ದೀನಿ. ವರ್ಷದಲ್ಲಿ ಮೊದಲನೇ ಸಲ ನಾನು ತೆಂಗಿನಕಾಯಿನ ತಗೋತಾ ಇರೋದು. ಊರಿಂದನೇ ಯಾವಾಗಲೂ ತೆಂಗಿನಕಾಯಿನ ತೊಗೊಂಡು ಬರ್ತಾಯಿದ್ದೆ. ಈ ಸಲ ಪೂಜೆಗೆಲ್ಲ ಬೇಕಲ್ವ, ಎಳ್ನೀರಿರೋ ಕಾಯಿನೇ ಬೇಕು. ಮಾಮೂಲಿಯಾಗಿ ನಾವು ಒಡೆದು ಅಡುಗೆ ಮಾಡ್ತೀರಲ್ಲ ಆ ಥರ ಎಲ್ಲ ಆಗೋದಿಲ್ಲ. ಎಳ್ನೀರಿರೋ ಕಾಯಿನೇ ದೇವರಿಗೆ ಪೂಜೆ ಮಾಡಬೇಕು ಅನ್ನೋ ಒಂದು ಪದ್ಧತಿ ಇದೆ, ರೀತಿ ನೀತಿಗಳಿದೆ. ಹಾಗಾಗಿ ಎಳ್ನೀರಿರೋ ಕಾಯಿನೇ ತೊಗೊಂಡು ಬಂದಿದ್ದೀನಿ. ಒಂದೊಂದು ಕಾಯಿಗೆ 60-60 ರೂಪಾಯಿ ಹೇಳಿದ್ದಾರೆ. ಸಣ್ಣ ಕಾಯಿಗಳಿಗೆಲ್ಲ 40 ರೂಪಾಯಿ, ದಪ್ಪ ಕಾಯಿ ಈಗ ಇಡ್ತಾಯಿದ್ದೀನಲ್ಲ ಆ ಕಾಯಿಗೆ 60 ರೂಪಾಯಿ ಹೇಳಿದರು. ಏನೂ ಮಾಡೋಕ್ಕಾಗೋದಿಲ್ಲ, ಜಾಸ್ತಿ ಏನು ತೊಗೊಂಡು ಬರೋದಿಲ್ಲ, ಎಷ್ಟು ಅಡುಗೆಗೆ ಬೇಕೋ ಅಷ್ಟೇ ಮಾತ್ರ ತೊಗೊಂಡು ಬರೋದು. ಅದ್ರ ಜೊತೆಗೆ ಇವಾಗ ಯುಗಾದಿ ಟೈಮ್ ಅಲ್ವಾ, ಇನ್ನೇನಿದ್ರೂ ತೆಂಗಿನಕಾಯಿ ಹೊಸ ಬೀಡು ಬಿಡೋದು. ಈಗ ಕೂಳೆ ಟೈಮು, ಬೀಡೆಲ್ಲ ಖಾಲಿಯಾದಾಗ ಸರ್ವೇ ಸಾಮಾನ್ಯ ತೆಂಗಿನಕಾಯಿ ಬೀಡು ಸಹ ಕಮ್ಮಿ ಆಗುತ್ತೆ. ನಮ್ಮ ಮರದಲ್ಲೇ 2,500-3,000 ತೆಂಗಿನಕಾಯಿ ಬಿಡ್ತಾ ಇದ್ದಿದ್ದು ಈಗ ಬರೀ 250ಕ್ಕೆ ಬಂದಿದೆ. ಮುಂದಿನ ತಿಂಗಳಲ್ಲಿ ಆಚೆ ತಿಂಗಳಿಂದ ಕರೆಕ್ಟಾಗಿ ಬಿಟ್ಕೊಂಡು ಹೋಗುತ್ತೆ. ಬನ್ನಿ, ರೇಷನ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಸುಮಾರು ಅಕ್ಕಿ ರವೆ ಮತ್ತು ಚಿರೋಟಿ ರವೆ, ಅಕ್ಕಿ ರವೆ ಬೇರೆ, ಅಕ್ಕಿ ತರಿನೇ ಬೇರೆ, ಚಿರೋಟಿ ರವೆನೇ ಬೇರೆ, ಆಯಿತಾ? ಅದು ಮೈದಾ ಹಿಟ್ಟು, ಕಡಲೆಕಾಯಿ ಬೀಜ ಮತ್ತು ಬಟಾಣಿ, ಕಡಲೆಕಾಳು ಇಷ್ಟು ತೊಗೊಂಡ್ಬಂದಿದ್ದೀನಿ. ನಾನು ಚಿರೋಟಿ ರವೆನ ಮತ್ತು ಮೈದಾ ಯಾಕೆ ತಂದೆ ಅಂದರೆ ಒಬ್ಬಟ್ಟು ಮಾಡೋದಕ್ಕೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ. ಬೇಳೆ ಒಬ್ಬಟ್ಟಾದರೂ ಸರಿ, ಕಾಯಿ ಒಬ್ಬಟ್ಟಾದರೂ ಸರಿ ಮಾಡೋಣ ಅಂತ. ಹಾಗೆ ಟಾಟಾ ಅವ್ರದ್ದು ಹರಡುಪ್ಪು ತೊಗೊಂಡು ಬಂದಿರೋದು, ಟಾಟಾ ಅವ್ರದ್ದು ಪುಡಿ ಉಪ್ಪು ತೊಗೊಂಡು ಬಂದಿದ್ದೀನಿ. ಆಶೀರ್ವಾದ ಮತ್ತು ಅನ್ನಪೂರ್ಣಗಿಂತ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ 1 kg ನಾನು ಅವಲಕ್ಕಿ ತೊಗೊಂಡು ಬಂದಿದ್ದೀನಿ. ನನ್ನ ಮಗನಿಗೆ ಇದು ತುಂಬ ಅಂದರೆ ತುಂಬ ಇಷ್ಟ. ಅವಲಕ್ಕಿ ಮಾಡ್ಕೊಡ್ತೀನಿ ಅಂದರೆ ಸಾಕು, ನಿದ್ರೆಗಳನ್ನ ಎದ್ದು ಕುತ್ಕೊಂಡ್ಬಿಡ್ತಾನೆ, ಅಷ್ಟು ಇಷ್ಟ ಅವನಿಗೆ. ಅದರ ಜೊತೆಗೆ ಪಾತ್ರೆ ತೊಳೆಯೋದಕ್ಕೆ ಅಂದ್ಬಿಟ್ಟು ಸ್ಟೀಲ್ ನಾರು, ಡಾಬರ್ ರೆಡ್ ಟೂತ್ಪೇಸ್ಟ್ ತೊಗೊಂಬಂದಿದ್ದೀನಿ. ಇದು 100 ಗ್ರಾಮು, 50 ಗ್ರಾಮು, 100 ಗ್ರಾಮು, ಅದಕ್ಕೆ ಒಂದು ಫ್ರೀ ಕೊಟ್ಟಿದ್ದರು, ಒಂದೊಂದು ಪೇಸ್ಟನ್ನು ಫ್ರೀ ಕೊಟ್ಟಿದ್ದರು. ಹಾಗೆ ಬಯೋಲಿನವರು ಲಿಪ್ ಬಾಂಬು ಇದು. ನಾನೇನು ಮಾಡ್ತೀನಿ, ಇಂದ ಲಿಪ್ ಹಚ್ಕೊಳ್ಳೋ ತೊಗೊಂಬರಲ್ಲ, ಕಾಲಿನ ಹಿಂಬಡಿ ಎಲ್ಲ ಸೀಳ್ಕೊಂಡು ರಕ್ತ ಬರುತ್ತೆ, ಅಲ್ಲಿಗೆ ಹಚ್ಬಿಟ್ರೆ ಸಾಕು ವಾಸಿ ಆಗುತ್ತೆ. ಇನ್ನೊಂದು ತಿಂಗಳು ತನಕ ಮಾತಾಡೋಂಗಿಲ್ಲ, ಒಂದು ಕಡಿಮೆ ಅಂದ್ರೆ ಒಂದು 20 ದಿನ ಏನೂ ಇರಲ್ಲ, ಫುಲ್ ಒಡ್ಕೊಂಡಿರೋದೆಲ್ಲ ಮುಚ್ಕೊಂಡ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಆಗಲೇ ಟೇಸ್ಟಿ ವರ್ಲ್ಡ್ ಅವ್ರದ್ದು ಚಕ್ಲಿ ತೊಗೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಫ್ಯಾಕ್ಟ್ರಿ ಬಂದ್ಬಿಟ್ಟು ನಮ್ಮ ಚಿಕ್ಕಮಂಗ್ಳೂರಲ್ಲೇ ಇರೋದು. ಒಂದು ಸಲ ಹೋಗಬೇಕು, ನೋಡೋಣ. ಹಾಗೆ ಮಾಮೂಲಿ ಸೋಪು ಸರ್ಪು ಎಲ್ಲ ತೊಗೊಂಡು ಬಂದಿದ್ದೀನಿ, ಪೂಜೆ ಸಾಮಾನು ಸಹ ತೊಗೊಂಡು ಬಂದಿದ್ದೀನಿ. ಸರ್ವೇ ಸಾಮಾನ್ಯ ಇವೆಲ್ಲನೂ ಮನೆಗೆ ತಗೊಂಬರ್ಬೇಕಾದ್ರೆ ಸುಮಾರು 3.5 ಎಷ್ಟು ನಾನು ಈ ಒಂದು ರೇಷನ್ ತೊಗೊಂಡು ಬಂದಿದ್ದಿದ್ದು, ನಾನು ಶುಕ್ರವಾರ ತೊಗೊಂಡು ಬಂದಿದ್ದು, ಶನಿವಾರ ದಿನ ನಾನು ವೀಡಿಯೋ ಮಾಡಿರೋದು. ಗ್ರಹಣದ ದಿನ ಅಂದರೆ ಎಲ್ಲ ಫುಲ್ ಎಲ್ಲ ತೆಗೆದು ಎಲ್ಲನ ಜೋಡಿಸ್ಕೊಂಡು ವೀಡಿಯೋ ಮಾಡಿಕೊಂಡು ಎಲ್ಲ ಮಾಡ್ಕೊಳ್ತಾ ಇದ್ದೆ.
ಸರ್ವೇ ಸಾಮಾನ್ಯ ಇಂಥ ದಿನಸಿಗಳೆಲ್ಲ ಉಪ್ಪು ಎಣ್ಣೆ ಎಲ್ಲ ನಾನು ತಗೊಬರ್ಬೇಕಾದ್ರೆ 6 ಗಂಟೆ ಒಳಗಡೆ ಮನೆಗೆ ತೊಗೊಂಡು ಬಂದುಬಿಡ್ತೀನಿ. ಯಾವುದೇ ಕಾರಣಕ್ಕೂ 6 ಗಂಟೆ ಮೇಲೆ ಅಂಗಡಿ ಹತ್ರ ಹೋಗ್ಬಿಟ್ಟು ಉಪ್ಪು ಕೊಡಿ ಅಂತ ಕೇಳಬೇಡಿ, ರುಚಿ ಅಂತ ಕೇಳಬೇಕು, ಸಾಲ ಸೋಲ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ದೇವ್ರ ಸಾಮಾನೆಲ್ಲ, ಪೂಜೆ ಸಾಮಾನೆಲ್ಲ ತರಬೇಕಾಗಿತ್ತು, ಅರಿಶಿನ ಕುಂಕುಮ ಎಲ್ಲ. ಆ ಕಾರಣಕ್ಕೋಸ್ಕರ ಏನೇ ತರೋದಾದ್ರೂ ಬೇಗನೆ ತೊಗೊಂಡು ಬಂದುಬಿಡ್ತೀನಿ. ಒಂದು 5, 5:30ಗೆಲ್ಲ ಮನೇಲಿ ಇರಬೇಕು ನಾನು. ಎಷ್ಟು ಯಾವತ್ತೇ ತಂದ್ರೂ 5:30 ಒಳಗಡೆ ಮನೇಲಿರಬೇಕು, ಆ ಥರ ಮಾಡ್ಕೊಳ್ತೀನಿ. ಹಾಗೆ ಬಾಗಿಲು ತೋರಣ ಹೋಗಿತ್ತು, ಎಲ್ಲ ಬೆಳ್ಳಗಾಗ್ಬಿಟ್ಟಿತ್ತು ಬಿಸಿಲಿಗೆ, ಅದಕ್ಕೆ 2 ಬಾಗಿಲು ತೋರಣ ತಂದಿದ್ದೀನಿ. ನೋಡಿ, ಇದು ಚೆನ್ನಾಗಿ ಇಟ್ಟಿದ್ದೀನಲ್ಲ, ಅದು ಚೆನ್ನಾಗಿದೆ, ಇದೊಂದು ಚೆನ್ನಾಗಿಲ್ಲ. ಇದು 2 ಅಂಗಡೀಲಿ ತೊಗೊಂಡಿದ್ದು ನಾನು. ಇದಕ್ಕೆ ಚೆನ್ನಾಗಿಲ್ದಿರೋದಕ್ಕೆ 100 ರೂಪಾಯಿ ಕೊಟ್ಟೆ, ಚೆನ್ನಾಗಿರೋದಕ್ಕೆ ಬರೀ 80 ರೂಪಾಯಿ ಕೊಟ್ಟೆ. ನೋಡಿ ಹಿಂಗೆ ಮಾಡ್ತಾರೆ. ಹೋಲ್ಸೇಲ್ ರೇಟು ಅಂದ್ಬಿಟ್ಟು 100 ರೂಪಾಯಿ ಇಸ್ಕೊಂಡ್ರು. ಪೂಜೆ ಸಾಮಾನಿಗೆ ಅಂದ್ಬಿಟ್ಟು ಗೆಜ್ಜಸ್ತ್ರ, ಆಮೇಲೆ ಸ್ವಲ್ಪ ಗಂಧ ಖಾಲಿ ಆಗಿತ್ತು, ಗಂಧ ಮತ್ತು ಗೋಪುರ ಅರಿಶಿನ ಪುಡಿ ಮತ್ತು ಇದು ಕುಂಕುಮ ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ಸ್ನೇಹಿತರೆ, ಒಂದು ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ, ಸುಣ್ಣ, ಇದನ್ನೆಲ್ಲ ಉಪ್ಪು, ಎಣ್ಣೆ, ಸಾಸಿವೆ ಇದನ್ನೆಲ್ಲ ತರ್ಕೊಂಡು ಬರಬೇಕಾದ್ರೆ ಮುಸ್ಸಂಜೆಗಿಂತ ಮುಂಚೆ ತಂದರೆ ತುಂಬ ಒಳ್ಳೆಯದು. ಯಾಕೆಂದರೆ ಮನೆಯಲ್ಲಿ ಸಾಲ ಸೋಲಗಳು ಜಾಸ್ತಿ ಆಗುತ್ತೆ, ಕೈ ಹಿಡಿಯೋದಿಲ್ಲ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ದಿನಸಿಗಳನ್ನ ತೊಗೊಂಡು ಬರೋದಾದ್ರಷ್ಟೇ ಮುಸ್ಸಂಜೆಗಿಂತ ಮುಂಚೆ ತೊಗೊಂಡು ಬನ್ನಿ. ಹೂವು ತರಬೇಕಾದ್ರೆ, ಅರಿಶಿನ ಕುಂಕುಮ ತರಬೇಕಾದ್ರೂ ಅಷ್ಟೇ ಮುಸ್ಸಂಜೆಗಿಂತ ಮುಂಚೆ ತಂದರೆ ಒಳ್ಳೆಯದು. ಇಲ್ಲ ನಾನು ಡ್ಯೂಟಿಗೆ ಹೋಗ್ತಾಯಿದ್ದೀನಿ, ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಲಿ ಅಂತನ್ನೋದಾದರೆ ಸಾಧ್ಯವಾದಷ್ಟು ಪ್ರಯತ್ನವನ್ನು ಪಡಿ, ಖಂಡಿತವಾಗ್ಲೂ ಸಾಧ್ಯವಾದಷ್ಟು ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಬೇಸಿಗೆ ಕಾಲ ಅಲ್ವಾ, ಅದಕ್ಕೋಸ್ಕರ ಪುನರ್ಪುಳಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ನಾನು. ಅದಕ್ಕೋಸ್ಕರ ಪುನರ್ಪುಳಿ ಹಣ್ಣು ತೊಗೊಂಡು ಬಂದಿದ್ದೀನಿ, ಸೋಂಪನ್ನು ತಂದಿದ್ದೀನಿ. ಹಾಗೇ ಇದು ಲಿಜತ್ ಅವ್ರದ್ದು ಹಪ್ಪಳ ಮತ್ತು ಇನ್ನೊಂದು ಉದ್ದಿನ ಹಪ್ಪಳ ತೊಗೊಂಡು ಬಂದೆ, ನಮ್ಮ ಅಂಗಡಿನಲ್ಲಿ ತೊಗೊಂಬಂದೆ. ಆ ಅಂಗಡಿಯವರೇ ಈ ಒಂದು ಬ್ಯಾಗನ್ನು ಕೊಟ್ಟಿದ್ದಾರೆ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು, ಎಲ್ಲರಿಗೂ ಬರೋ ಕಸ್ಟಮರ್ಸ್ಗೆಲ್ಲ ಕೊಡ್ತಾರೆ. ಹಾಗೆಯೇ ಸೋಂಪು ಮತ್ತು ಅಗಸೆ ಬೀಜ ಮತ್ತು ಮನೆಯೇ ಮಾಡಿರುವಂಥ ಅರಿಶಿನ ಪುಡಿ, ಅಗಸೆ ಬೀಜ ಸ್ವಲ್ಪ ಮಜ್ಜಿಗೆಗೆ ಹುರಿಯೋಂಗಿಲ್ಲ, ಅದನ್ನು ಪೌಡ್ರ್ ಮಾಡಿ ಮಜ್ಜಿಗೆಗೆ ಹಾಕ್ಕೊಂಡು ಕುಡಿಯೋದು. ಇದನ್ನು ಜಾಯಿಕಾಯಿ, ಇದು ಜಾಯಿಕಾಯಿ ಏನಕ್ಕೆ ಅಂತ ಹೇಳ್ತೀನಿ, ಒಂದು ಸ್ಕಿನ್ ಟ್ರೀಟ್ಮೆಂಟ್ಗೋಸ್ಕರ ತಗೊಂಡು ಬಂದಿರೋದು ಈ ಜಾಯಿಕಾಯಿನ. ತುಂಬಾ ಒಳ್ಳೆಯದಿದೆ. ಹೇಳ್ತೀನಿ ಏನಕ್ಕೋಸ್ಕರ ಅಂತಲೂ ಹೇಳ್ತೀನಿ. ಈಗ ಎಲ್ಲನೂ ಪಾತ್ರೆಗಳೆಲ್ಲ ಎಲ್ಲನೂ ಎತ್ತಿಟ್ಬಿಡ್ತೀನಿ. ಯಾವುದೇ ಆದರೂ ಅಷ್ಟೇ, ಫಸ್ಟು ನಾವು ಸಂಬಳ ಬಂದಾಗ ಮೊದಲನೇದಾಗಿ ನಾವು ಮನೆಗೆ ಉಪ್ಪನ್ನು ತರಬೇಕಂತೆ. ಉಪ್ಪನ್ನು ತಂದಾಗ ಕೈಯಲ್ಲಿ ದುಡ್ಡು ನಿಲ್ಲುತ್ತೆ ಅಂತ ಹೇಳ್ತಾರೆ. ಮೊದಲು ನಾವು ದಿನಸಿ ಬರಿಬೇಕಾದ್ರೆ ಸಕ್ಕರೆನಾದರೂ ಸರಿ ಬೆಲ್ಲನಾದರೂ ಸರಿ ಬರಿಬೇಕಂತೆ. ಆಮೇಲೆ ಮಿಕ್ಕಿದೆಲ್ಲ ವಸ್ತುಗಳನ್ನ ಬರ್ಕೊಬರ್ಬೇಕು. ಸಂಬಳ ತಂದು ಬಂದಾಗ ಏನನ್ನೂ ತರೋದು ಬೇಡ. ಫಸ್ಟು ಆ ಒಂದು ದುಡ್ಡಿಗೆ ಫೋನ್ಪೇನಾರ ಮಾಡಿ, ಕೈಯಿಂದ ದುಡ್ಡಾರ ಕೊಡಿ. ಆ ಒಂದು ದುಡ್ಡಿಗೆ ನಾವು ಉಪ್ಪು, ಅರಳು ಉಪ್ಪಾದರೂ ಪರವಾಗಿಲ್ಲ, ಪುಡಿ ಉಪ್ಪಾದರೂ ಪರವಾಗಿಲ್ಲ, ತೊಗೊಂಡು ಬಂದರೆ ಕೈಯಲ್ಲಿ ದುಡ್ಡು ನಿಲ್ಲುತ್ತೆ ಅಂತ ಹೇಳ್ತಾರೆ. ಅವ್ವ ಹೇಳೋರು, ಯಾರ ಹತ್ರನಾರ 1 ರೂಪಾಯಿ ಸಾಲ ಇಸ್ಕೊಂಬರೋಕೆ ಹೋದ್ರೂ ಯೋಚನೆ ಆಗುತ್ತೆ ಕಣವ್ವ, ಉಪ್ಪೊಳಗಡೆ ಹಾಕ್ಬಿಟ್ಟು ಕೊಡ್ತಾರೆ ಲೌಡಿ ಮಕ್ಕಳು ಅಂತ ಬೈಯೋರು. ಯಾಕವ್ವ ಹಂಗಂತೀಯ ಅಂದರು, ಹ್ಞೂ ಕಣ್ಮಗ, ಹಂಗೆ ಉಪ್ಪೊಳಗೆ ಹಾಕ್ಬಿಟ್ಟು ಅವರು ದುಡ್ಡನ್ನ ತಂದು ನಮ್ಮ ಕೈಲಿ ಕೊಟ್ಟರೆ ನಮ್ಗೆ ಸಾಲ ತೀರ್ಸೋಕ್ಕಾಗಲ್ಲ, ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿರ್ತೀವಿ, ನಮ್ಮ ಬಡ್ಡಿ ತಗೊಂಡು ಅವರು ಕಲಾಪತ್ತನ ಸೀರೆ ಉಟ್ಕೋತಾರೆ ಕಣವ್ವ ಅಂತ ಹೇಳೋರು. ಕಲಾಪತ್ತನ ಸೀರೆ ಅಂದರೆ ಏನು ಗೊತ್ತಾ? ದೊಡ್ಡಂಚಿನ ಸೀರೆ ಅಂತ ಈ ಥರ ಹೇಳೋರು. ಅಜ್ಜಿದಿರ ಮಾತು ಅಂದರೆ ಎಷ್ಟು ಸತ್ಯ ಅಲ್ವಾ? ಅವ್ರ ಮಾತು ಕೇಳೋಕ್ಕೆ ಒಂದು ಚೆನ್ನಾಗಿರ್ತಿತ್ತು. ಏನು ಮಾಡೋಕ್ಕಾಗೋದಿಲ್ಲ, ಇವತ್ತು ಹಾಗೆ ಆಗಿರೋದು ಇವತ್ತೊಂದು ದಿವಸದಲ್ಲಿ. ಅದು ನಿಜ ಕೂಡ ಹೌದು. ಉಪ್ಪೊಳಗಡೆ ದುಡ್ಡನ್ನು, ಉಪ್ಪನ್ನು ಬಾಕ್ಸ್ ಮೇಲಾದರೂ ಸರಿ, ಉಪ್ಪು ಒಳಗಡೆನೆ ಸಾಲ ಕೇಳಿದಾಗ ಒಂದು ಅರ್ಧ ಗಂಟೆ 1 ಅವರ್ ಇಟ್ಟು ಅಥವಾ ಅದರೊಳಗಡೆ ಮುಟ್ಟಿಸ್ಬಿಟ್ಟು ತಗೊಂಡು ಬಂದು ಕೊಟ್ಟರೆ ಸಾಲ ತಗೊಂಡಿರೋನ್ ಕತೆ ಗೋವಿಂದ, ಅಷ್ಟು ಬೇಗ ಸಾಲ ತೀರ್ಸೋಕ್ಕಾಗೋದಿಲ್ಲ. ಹಾಗೆ ಗ್ರಹ ಎಲ್ಲ ಕೆಲಸನೂ ಮುಗಿಸಾದ್ಮೇಲೆ, ಗ್ರಹಣ ಬಿಟ್ಟ ಆದಮೇಲೆ ಫುಲ್ಲು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಬಾಗಿಲು ತೋರಣ ಎಲ್ಲ ಚೇಂಜ್ ಮಾಡಿ ಹಾಕಿದ್ದೀನಿ. ಗ್ರಹಣ ಬಿಟ್ಟ ಮೇಲೆ ಎಲ್ಲ ಕೆಲಸಗಳನ್ನು ಮಾಡಿದ್ದು. ಅದಾದ ಮೇಲೆ ಪೂಜೆನೂ ಸಹ ಮುಗಿಸ್ದೆ. ಯಾಕೆ ಅಂದರೆ ಪ್ರತಿದಿನ ಪೂಜೆಗಿಂತ ಗ್ರಹಣ ದಿನ ಪೂಜೆ ತುಂಬ ವಿಶೇಷವಾಗಿರುತ್ತೆ ನಮ್ಮ ಮನೆಗಳಲ್ಲಿ. ಅಮಾವಾಸ್ಯೆ ಬೇರೆ ಅಲ್ವಾ, ಆ ಕಾರಣಕ್ಕೋಸ್ಕರ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿರೋ ಪೂಜೆ, ಸಿಂಪಲಾಗಿರೋ ದಿನಚರಿ ಹೇಗನ್ನಿಸ್ತು? ಜೀವನ ಅಂದರೆ ಸಿಂಪಲ್ಲಾಗಿ ಇರಬೇಕು ಅಲ್ವಾ? Thank you. Next ವಿಡಿಯೋದಲ್ಲಿ ಸಿಗ್ತೀನಿ.